ಮೈಸೂರು ಕೊಡಗು ಲೋಕಸಭಾ ಚುನಾವಣಾ ಅಖಾಡಕ್ಕೆ ಸಿಎಂ ಎಂಟ್ರಿ, ಗೆಲುವಿಗೆ ರಣತಂತ್ರ, ಮುಖಂಡರೊಂದಿಗೆ ಸಭೆ. ಮೈಸೂರು ಲೋಕಸಭಾ ಅಖಾಡಕ್ಕೆ ಸಿಎಂ ಸಿದ್ದರಾಮಯ್ಯ ಎಂಟ್ರಿ ಕೊಟ್ಟಿದ್ದಾರೆ. ತವರು ಕ್ಷೇತ್ರದಲ್ಲಿ ತಮ್ಮ ಅಭ್ಯರ್ಥಿಯ ಗೆಲುವಿಗೆ ರಣತಂತ್ರ ರೂಪಿಸಲು ಸಜ್ಜಾಗಿದ್ದಾರೆ. ಶತಾಯಗತಾಯ ಮೈಸೂರು ಕೊಡಗು ಕ್ಷೇತ್ರ ಗೆಲ್ಲಲು ಖಾಸಗಿ ಹೋಟೆಲ್ನಲ್ಲಿ ಸಿಎಂ ಮೈಸೂರು, ಕೊಡಗು, ಚಾಮರಾಜನಗರ ಜಿಲ್ಲೆಯ ಕೈ ಶಾಸಕರು, ಮಾಜಿ ಶಾಸಕರು ಹಾಗೂ ಮುಖಂಡರ ಜೊತೆ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನು ನಡೆಸಿದ್ದಾರೆ. ಜೊತೆಗೆ ಚಾಮರಾಜನಗರ ಲೋಕಸಭಾ ಚುನಾವಣೆ ಕುರಿತು ಕೂಡ ಸಭೆಯನ್ನ ನಡೆಸುತ್ತಿದ್ದಾರೆ. ಸಭೆಯಲ್ಲಿ ಸಚಿವರಾದ doctor H C Mahadevappa, K Venkatesh, K P C C ಕಾರ್ಯಾಧ್ಯಕ್ಷ ತನ್ವೀರ್ ಸೇಠ್, ಚಾಮರಾಜನಗರ ಜಿಲ್ಲಾಧ್ಯಕ್ಷ ಸೇರಿದಂತೆ ಹಲವು ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದಾರೆ. ಇಂದು ಮೈಸೂರಿನಲ್ಲಿ ಸಿದ್ದರಾಮಯ್ಯ ವಾಸ್ತವ್ಯ ಹೂಡಲಿದ್ದು, ಸದ್ಯ ಸಿಎಂ ಮೈಸೂರು ಭೇಟಿ ತೀವ್ರ ಕುತೂಹಲವನ್ನು ಕೆರಳಿಸಿದೆ.
ಅಷ್ಟೇ, ಯಾರನ್ನು ಬಿಡಬೇಡಿ. ಏ ಬೇರೆಯವರೆಲ್ಲ ಎಲೆಕ್ಷನ್ ಮಾಡಬೇಕು, ಮೀಟಿಂಗ್ ಬರಂಗಿಲ್ಲ. ಕರೆದವ್ರು ಮಾತ್ರ ಮೀಟಿಂಗ್.
ಹೌದು ಸರ್, ದಯಮಾಡಿ ಎಲ್ಲರೂ ಕೂರ್ಬೇಕು ಸರ್. ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ನಿಯಮಾನುಸಾರ ದಯಮಾಡಿ ಎಲ್ಲರೂ ಎದ್ದು ನಿಂತು ವಂದೇ ಮಾತರಂ ಗೀತೆಯನ್ನು ಹಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ.
ಈಗ ಅವನಿಗೆ ಕೆಲವು ಕುಡಿಬೇಕು ನಾನು. ಪೇಟ ಬೇಡ, ಪೇಟ ಕುಡಿಲಿ, ತನ್ವೀರ್ ಸೇಠ್ಗೆ ಹಾಕೋಣ. ನೋಡಿ, ಚೆನ್ನಾಗಿ ಕಾಣ್ತದ. All the best.
ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಿನ್ನೆ ತಾನೇ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಒಂದು ಸೂಚನೆಯಂತೆ.
ಎಲ್ಲರಿಗೂ ನಮಸ್ಕಾರ. ಆದ್ರೆ ಪಕ್ಷದ ಒಂದು ಹುದ್ದೆಯನ್ನ ಪ್ರಥಮವಾಗಿ ವಹಿಸಿಕೊಂಡಿರ್ತಕ್ಕಂಥ ತನ್ವೀರ್ ಸೇಠ್ ಅವರನ್ನ ನಾನು ನಾಲ್ಕು ನಗರ ನಗರ ಜಿಲ್ಲಾ ಹಾಗೂ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪದಾಧಿಕಾರಿಗಳಾದಂತ ಉಪಾಧ್ಯಕ್ಷರಾದಂಥ ಸುಧೀರ್ ಅವರು ಆಗಮಿಸಿದ್ದಾರೆ. ಅವರನ್ನು ಸಹ ನಾನು ಆತ್ಮೀಯವಾಗಿ ಸ್ವಾಗತ ಮಾಡ್ತೇನೆ. ಅದೇ ರೀತಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಲ್ಲೊಬ್ಬರು ಆಗಮಿಸಿರ್ತಕ್ಕಂಥ ಮೂರು ಜಿಲ್ಲೆಯ ಎಲ್ಲ ಬ್ಲಾಕ್ ಸಮಿತಿಯ ಅಧ್ಯಕ್ಷರುಗಳನ್ನ ಮತ್ತೊಮ್ಮೆ ನಾನು ಎಲ್ಲ ಕಾಂಗ್ರೆಸ್ ನಮ್ಮ ಜಿಲ್ಲೆ ನಾನು ಆತ್ಮೀಯವಾಗಿ ಸ್ವಾಗತ ಮಾಡಿ ಮತ್ತೊಮ್ಮೆ ತಾವೆಲ್ಲ ಮುಂದಿನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತ ನಿಟ್ಟಿನಲ್ಲಿ ಸಾಹೇಬರು ಯಾವ ರೀತಿ ಸೂಚನೆ ಕೊಟ್ಟರು.
ಗೌರವಾನ್ವಿತ ಶಾಸಕರು, ಮಾಜಿ ಶಾಸಕರು, ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಕರ್ನಾಟಕ ರಾಜ್ಯದ ಗೌರವಿತ ಮುಖ್ಯಮಂತ್ರಿಗಳು.